ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದು ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್. ಗೃಹ ಪ್ರವೇಶಕ್ಕೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಇದು ನೆಕ್ಸ್ಟ್ ಡೇ ಸತ್ಯನಾರಾಯಣ ಪೂಜೆ ಮತ್ತು ಗೃಹ ಪ್ರವೇಶ ಎಲ್ಲ ಇತ್ತು. ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಹೋಮ ಎಲ್ಲ ಮಾಡಿದ್ರಲ್ಲ. ಇದು ನೆಕ್ಸ್ಟ್ ಡೇ ಪೂಜೆಗೆ ಕೂಡ ಹೋಗಿದ್ವಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಇದ್ದಿದ್ದರಿಂದ ನಾವು ಪೂಜೆ ಎಲ್ಲ ಸಾಮಾನೆಲ್ಲ ತೊಗೊಂಡು ಪೂಜೆ ಮಾಡಿಸ್ಕೊಂಡು ಹಾಗೆ ಅಲ್ಲೇ ಊಟ ಎಲ್ಲ ಮಾಡ್ಕೊಂಡು ನಮ್ಮ ಎಲ್ಲ ರಿಲೇಟಿವ್ಸು ಕೂಡ ಬಂದಿದ್ದರು. ಎಲ್ಲರನ್ನೂ ಮಾತಾಡಿಸ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಬಂದ್ವಿ. ಆ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ದೇವ್ರನ್ನ ಕೂಡ ಕರೆಸಿದ್ರಲ್ಲ, ಹಂಗಾಗಿ ಅದಕ್ಕೂ ಕೂಡ ಪೂಜೆ ಮಾಡಿಸ್ದಾಗ ಆಗುತ್ತೆ ಹಾಗೆ ಅಂದ್ಬಿಟ್ಟು ಎಲ್ಲ ಹೋಗಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಂದ್ವಿ. ಮಕ್ಕಳು ಸ್ಕೂಲಿಗೆ ಕಳಿಸ್ಬಿಟ್ಟು ಹೋಗಿದ್ವಿ. ಅವ್ರನ್ನ ಹಿಂದಿನ ದಿನ ಕರ್ಕೊಂಡು ಹೋಗಿದ್ವಲ್ಲ, ಇವತ್ತೇನು ಬೇಡ ಅಂದ್ಬಿಟ್ಟು. ಹಾಗೆ ನೆಕ್ಸ್ಟು ನೆಕ್ಸ್ಟ್ ವೀಕಲ್ಲೇ ಎಕ್ಸಾಮ್ ಎಲ್ಲ ಇರೋದ್ರಿಂದ ರಿವಿಷನ್ ನಡೀತಾ ಇದೆ, ಹಂಗಾಗಿ ಬೇಡ ಅಂದ್ಬಿಟ್ಟು ನಾವು ಮಾತ್ರ ಹೋಗ್ಬಿಟ್ಟು ಬಂದ್ವಿ. ಹಾಗೆ ನಮ್ಮ kunigalನಲ್ಲಿ ನಾಟಕೋತ್ಸವ ನಡೀತಾ ಇದೆ ಅಂತ ಕೂಡ ಹೇಳಿದ್ನಲ್ಲ, ಅದನ್ನು ನೋಡೋದಕ್ಕೆ ಅಂದ್ಬಿಟ್ಟು ನಾವು ಕೂಡ ಇವತ್ತು ಹೋಗಿದ್ವಿ. ನಮ್ಮ ಭಾವ, ನಮ್ಮ ಅವ್ರಗಿತ್ತಿ, ಹಾಗೆ ನಮ್ಮ ಪಕ್ಕದ ಮನೆ ಆಂಟಿ, ಅವ್ರ ಮಕ್ಕಳು ಎಲ್ಲರೂ ಕೂಡ ಹೋಗಿದ್ವಿ. ನಾನು ಹೇಳಿದ್ನಲ್ಲ ನಿನ್ನೆ, ಹೇಗಿರುತ್ತೆ ಫುಲ್ ನೋಡಬೇಕು ಫಂಕ್ಷನ್ ಅಂದ್ಬಿಟ್ಟು, ಹಾಗಾಗಿ ಹೋಗಿದ್ವಿ. ನಾಟಕ ಎಲ್ಲ ನಡೀತಾ ಇತ್ತು. ಆದರೆ ಈ ಮಕ್ಕಳು ಎಲ್ಲ ಫಸ್ಟು ಹೋಗೋದೇ ಇಂಥ ಕಡೆ, ಈ ಕುರುಕಲು ತಿಂಡಿಗಳು ಏನಿದೆ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಈ ಪೊಟ್ಯಾಟೊ ಟ್ವಿಸ್ಟರ್ ನಮ್ಮೂರಲ್ಲಿ ಸಿಗಲ್ಲ ನಾರ್ಮಲ್ ಡೇಸಲ್ಲಿ. ಈ ಥರ ಏನಾದರೂ ಎಕ್ಸಿಬಿಷನು ಮತ್ತು ಈ ಥರ ಏನಾದರೂ ಇವೆಂಟ್ಗಳು ನಡೆಯುವಾಗ ಅಷ್ಟೇ ಸಿಗೋದು. ಹಂಗಾಗಿ ಇದನ್ನು ತುಂಬ ಇಷ್ಟಪಡ್ತಾರೆ ತಿನ್ನೋಕ್ಕೆ. ಆದರೆ ಆಯಿಲೆಲ್ಲ ಯಾವ ಯಾವ ರೀತಿ ಹಾಕಿರ್ತಾರೋ ಅಂತ ನಮಗೆ ಕೊಡ್ಸೋಕ್ಕೆ ಭಯ ಆಗುತ್ತೆ. ಆದರೆ ಏನು ಮಾಡಲ್ಲ, ಕೇಳೋದೇ ಇಲ್ಲ ಮಕ್ಕಳು, ಕೇಳಿ ಮಾಡೋಕ್ಕಾಗಲ್ಲ. ಹಂಗಾಗಿ ಎರಡನ್ನ ಕೊಡಿಸಿ ನಾಲ್ಕು ಜನಕ್ಕೆ ಶೇರ್ ಮಾಡಿ ಕೊಟ್ವಿ. ಚೆನ್ನಾಗಿತ್ತು, ಪರವಾಗಿಲ್ಲ. ಆದರೆ ಸ್ವಲ್ಪ ಭಯನೇ ಆಗುತ್ತೆ ಹೊರ್ಗಡೆದೆಲ್ಲ ತಿನ್ನೋವಾಗ, ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಕೇಳಲ್ವಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕೊಡಿಸ್ಕೊಂಡು ಹಾಗೇ ರೊಟ್ಟಿನ ಟೇಸ್ಟ್ ಮಾಡಬೇಕಿತ್ತು ಅಂತ ಹೇಳಿದ್ದೆ ನಿನ್ನೆ.
ಅಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಸ್ವಲ್ಪ ಜನ ಕಡಿಮೆ ಆಗಲಿ ಅಂತ ನಾವು ಕೂಡ ವೆಯ್ಟ್ ಮಾಡ್ತಿದ್ವಿ. ರೊಟ್ಟಿ ಮಾಡ್ತಿರೋರ್ಗೆ ಮಾತ್ರ ಇವತ್ತು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ಅಷ್ಟು ಜನ ಇದ್ದರು ಅಲ್ಲಿ. ಅವರು ರೊಟ್ಟಿ ತೊಟ್ಟಿ ತೊಟ್ಟಿನೇ ಸುಸ್ತಾಗಿದ್ರು ಏನೋ ಪಾಪ ಇವತ್ತು. ಅಷ್ಟು ಲಾಸ್ಟ್ ಡೇ ಬೇರೆ ಆಗಿದ್ರಿಂದ ಅಷ್ಟು ಜನ ಇದ್ದರು. ಅಷ್ಟರಲ್ಲಿ ಸೀರೆಗಳನ್ನ ಬಿ ನೋಡಿಬಿಡೋಣ ಅಂದ್ಬಿಟ್ಟು ನಮ್ಮ ಹೊರ್ಗಿತ್ತಿ ಮತ್ತು ನನ್ನ ಪಕ್ಕದ ಮನೆ ಆಂಟಿ ಅವರು ಕೂಡ ಈ ಥರ ಕಾಟನ್ ಸ್ಯಾರಿಗಳೆಲ್ಲ ಇಷ್ಟ ಅಂತೆ ಅವ್ರಿಗೂ. ಸರಿ ನೋಡೋಣ ಅಂದ್ಬಿಟ್ಟು ಬಂದ್ವಿ. ಅವರು ತುಂಬ ಇಷ್ಟಪಟ್ಟರು, ಸ್ಯಾರಿಗಳೆಲ್ಲ ಚೆನ್ನಾಗಿದೆ ಅಂದ್ಬಿಟ್ಟು. ಆದರೆ ಅವರು ಅಷ್ಟೇ ಸ್ಯಾ ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಬಾರ್ಗೇನಿಂಗ್ ಎಲ್ಲ ಮಾಡ್ತಿದ್ರು. ಫೈನಲಿ ಒಂದು ಸೀರೆನೂ ಕೂಡ ತಗೊಂಡ್ರು. ನೋಡ್ತಿರ್ಬೋದು, ಇದೆಲ್ಲ ಒರ್ಜಿನಲ್ ಕಾಟನ್ ಸ್ಯಾರಿಗಳು, ತುಂಬ ಚೆನ್ನಾಗಿತ್ತು. ಆದರೆ ಸ್ವಲ್ಪ ನಮಗೆ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. ನಾನು ನೆನ್ನೆ ನೋಡಿದಂಥ ಸ್ಯಾರಿ ಅಲ್ಲಿ ಹಾಕಿದ್ರಲ್ಲ, ಅದು ಯಾರೋ ತೊಗೊಂಬಿಟ್ಟಿದ್ರು. ಇನ್ನು ಬೇರೆ ಇತ್ತು ಅದರಲ್ಲಿ, ಆದರೆ ಸ್ವಲ್ಪ ಅದು ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ಹಂಗಾಗಿ ನಾನು ತಗೊಳಕ್ಕೆ ಹೋಗಲಿಲ್ಲ. ಆ ಆಂಟಿ ನೋಡ್ತಿದ್ದಾರಲ್ಲ ಅಲ್ಲಿ ರೆಡ್ಡು ಮತ್ತು ಆರೆಂಜ್ ಬಾರ್ಡರು ಕಾಟನ್ ಸ್ಯಾರಿ, ಅದನ್ನು ತಗೊಂಡ್ರು. ನಾನು ಕೂಡ ಒಂದು ನೋಡಿದೆ, ಅಂದರೆ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಅನ್ನಿಸ್ತು ನನಗೆ. ಹಾಗೆ ಅದು ಜಾಸ್ತಿ ಏನು ಹಾಕಲ್ವಲ್ಲ ಅಂದ್ಬಿಟ್ಟು ನಾನು ಸ್ಯಾರಿ ಎಲ್ಲ ಏನು ತಗೊಳಕ್ಕೆ ಹೋಗಲಿಲ್ಲ. ಅಂದರೆ ಕಲೆಕ್ಷನ್ಸ್ ಮಾತ್ರ ಎಲ್ಲ ಚೆನ್ನಾಗಿತ್ತು. ಪ್ಯೂರ್ ಕಾಟನ್ನು ಮತ್ತು ಇಳಕಲ್ ಸೀರೆ ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ಸೀರೆಗಳು ಇದೆಲ್ಲ. ನಮ್ಮ ಕಡೆ ಈ ಥರದ್ದೆಲ್ಲ ಸಿಗೋದೇ ಇಲ್ಲ. ಅವರು ಅಲ್ಲಿಂದ ಬಂದು ಶಾಪ್ನೆಲ್ಲ ಹಾಕಿದರು. ಲಾಸ್ಟ್ ಡೇ ಅಂತಲೂ ನೋಡಲಿಲ್ಲ ಅವರು, ಇನ್ನೇನು ಕ್ಲೋಸಿಂಗ್ ಡೇ ಮಾತ್ರ ಎಲ್ಲ ಏನೂ ನೋಡಲಿಲ್ಲ ಅವರು. ಇಷ್ಟಕ್ಕೆ ಅಂತ ಫಿಕ್ಸ್ ಆಗಿಬಿಟ್ಟಿದ್ರು, ಅದಕ್ಕಿಂತ ಕಡಿಮೆ ಕೊಡೋಕೆ ರೆಡಿನೇ ಇರಲಿಲ್ಲ. ಹಾಗಾಗಿ ಅಲ್ಲೊಂದು ಸೀರೆನ ಆಂಟಿ ತಗೊಂಡ್ರು. ಅಲ್ಲಿಂದ ಹಾಗೆ ಮುಂದೆ ಬಂದರೆ ಇಲ್ಲೆಲ್ಲ ಇದು ರಾಗಿ ಹಿಟ್ಟಲ್ಲಿ ಮಾಡಿರೋವಂಥ ಬೋಟಿ ಅಂತೆ, ಅದನ್ನು ಕೂಡ ಸೇಲ್ ಮಾಡ್ತಿದ್ರು. ಸ್ಯಾಂಪಲ್ಗೆ ಅಂತ ಸ್ವಲ್ಪ ಹಾಕಿ ಇಟ್ಟಿದ್ರು. ಚೆನ್ನಾಗಿದೆ ಅಂತ ಅನ್ನಿಸ್ತು. ರಾಗಿ ಆಗಿದ್ರಿಂದ ಮಕ್ಳಿಗೆಲ್ಲ ಕೊಡ್ಬೋದು ಅಂದ್ಬಿಟ್ಟು ತಗೊಂಡ್ವಿ. ಹಂಡ್ರೆಡ್ ರುಪೀಸ್ಗೆ ಮೂರು ಪ್ಯಾಕೆಟ್ ಅಂತ ಅಂದರು. ಓಕೆ, ಅದು ವರ್ತ್ ಅಂತ ಅನ್ನಿಸ್ತು, ಹಂಗಾಗಿ ಅದನ್ನು ಕೂಡ ತಗೊಂಡ್ವಿ. ಆಮೇಲೆ ಅಲ್ಲಿ ಇದು ತರಕಾರಿ ಎಲ್ಲ ಕಟ್ ಮಾಡೋದು ಈ ಥರ ಬರುತ್ತೆ ನೋಡಿ ಮಿಷಿನ್ನು, ಅದನ್ನು ಕೂಡ ಸೇಲ್ ಮಾಡ್ತಿದ್ರು. ಅದು ಟೂ ಹಂಡ್ರೆಡ್ ರುಪೀಸ್ ಅಂದರು. ಹಾಗೆ ಇನ್ನು ಮನೆಗೆ ಕಿಚನ್ಗೆ ಬೇಕಾಗಿರೋವಂಥದ್ದು ಎಷ್ಟೊಂದು ಐಟಮ್ಗಳೆಲ್ಲ ಇಟ್ಟಿದ್ದರು. ಈಗ ಲೇಡೀಸ್ಗಳೆಲ್ಲ ಈ ಥರ ಇರ್ತಾರೆ, ಬಟ್ಟೆ ಮತ್ತು ಈ ಥರ ಅಡುಗೆ ಮನೆ ಸಾಮಾನು, ಮಕ್ಳಿಗೆಲ್ಲ ತಿನ್ನೋ ಯೋಚನೆ, ಏನಿದೆ ಏನಿಲ್ಲ ಅಂತ ನೋಡ್ತಿರ್ತಾರೆ. ಆದರೆ ಎಷ್ಟೊಂದು ಜನ ಇವತ್ತು ದೊಡ್ಡವರು ಕೂಡ ನೋಡಿ ಎಲ್ಲ ರೊಟ್ಟಿಗೆ ಲೈನಲ್ಲಿ ನಿಂತಿದ್ದೀವಿ. ಅವರು ತುಂಬಾ ಡಿಮ್ಯಾಂಡ್ ಇದ್ದಿದ್ದರಿಂದ ಅವರು ಬೇಗ ಬೇಗ ಮಾಡೇ ಕೊಡ್ತಿದ್ರು ಪಾಪ. ಹಾಗಾದ್ರೂ ತುಂಬಾ ತೆಳುಗೆ ರೊಟ್ಟಿ ಚಿಕ್ಕದಾಗಿತ್ತು. ಫಿಫ್ಟಿ ರುಪೀಸ್ಗೆ ಎರಡು ರೊಟ್ಟಿ, ಹಾಗೆ ಸ್ವಲ್ಪ ಎಣ್ಗಾಯಿ ಮತ್ತು ಚಟ್ನಿ ಪುಡಿನ ಹಾಕಿ ಕೊಡ್ತಾರೆ. ಚೆನ್ನಾಗಿತ್ತು, ಪರವಾಗಿಲ್ಲ. ರೊಟ್ಟಿ ಬರೀ ತಿಂದರೆ ಏನು ಅಷ್ಟು ಅದೇನು ಟೇಸ್ಟ್ ಅಂತ ಅನಿಸಲ್ಲ. ನಾರ್ಮಲಾಗಿ ನಾವು ಮಾಡೋವಂಥ ಅಕ್ಕಿ ರೊಟ್ಟಿಗಳೆಲ್ಲ ಬರೀದೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದೇನಿದ್ರು ಆ ಎಣ್ಗಾಯಿ ಮತ್ತು ಚಟ್ನಿ ಪುಡಿ ಕೊಟ್ಟಿರ್ತಾರಲ್ಲ ಜೊತೆಯಲ್ಲಿ, ಅದ್ರ ಜೊತೆ ತಿಂದರೆ ಮಾತ್ರನೇ ಅದು ಟೇಸ್ಟ್ ಸಿಗೋದು. ಚೆನ್ನಾಗಿತ್ತು, ಪರವಾಗಿಲ್ಲ, ಹೊಸ ಟೇಸ್ಟು. ನಮಗಂತೂ ಈ ಥರ ಎಲ್ಲ ಮಾಡೋಕ್ಕೆ ಬರೋಲ್ಲ.
ಹೊಸದಾಗಿ ಟೇಸ್ಟ್ ಮಾಡ್ತಾ ಇದ್ದಿದ್ದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಮನೆಯವ್ರು ಬಂದಿರಲಿಲ್ಲ, ಅವರಿಗೆ ಕೆಲಸ ಇತ್ತು ಸ್ವಲ್ಪ, ಹಂಗಾಗಿ ಅವರಿಗೆ ಪಾರ್ಸಲ್ ತಗೊಂಡೋಗೋಣ ಅಂದ್ಬಿಟ್ಟು ತಗೊತಿದ್ವಿ. ಹಾಗೆ ನಮ್ಮ ಭಾವ ಅವ್ರ ಗಿತ್ತಿ ಎಲ್ಲ ಬಂದಿದ್ರಲ್ಲ, ಅವರು ಕೂಡ ಎಲ್ಲ ಇಲ್ಲೇ ತಿಂದರು. ನೋಡಿ, ವೆಯ್ಟ್ ಮಾಡಿ ಲಾಸ್ಟ್ಗೆ ಸಿಕ್ತು ನಮಗೂ. ಹಾಗೆ ಇದು ಮಿರ್ಚಿನೂ ಕೂಡ ನೋಡೋಣ ಹೇಗಿರ್ಬೋದು ಅಂತ ಟೇಸ್ಟ್ ಮಾಡಿದ್ವಿ. ಅದು ನಾರ್ಮಲ್ಲಾಗಿ ನಮಗೆ ಸಿಗುತ್ತೆ ಆ ಥರ ಇತ್ತು. ಹಾಗೆ ಒಂದು ಸ್ವಲ್ಪ ಹೊತ್ತು ಫಂಕ್ಷನ್ ನೋಡೋಣ ಅಂತ ಕೂಡ ಹೋದ್ವಿ. ಎಮ್ ಎಲ್ ಎ ರಂಗನಾಥ್ ಅವ್ರು ಬಂದಿದ್ದರು. ಹಾಗೆ ಡ್ರಾಮಾ ಜೂನಿಯರ್ಸಲ್ಲಿ ನಮ್ಮ kunigalನ ಹುಡುಗ ಒಬ್ಬರು ಈಗ ಇದರಂತೆ ಸೀಸನ್ ಫೈವಲ್ಲಿ ಅವ್ರಿಗೆ ಸನ್ಮಾನ ಎಲ್ಲ ನಡೀತಾ ಇತ್ತು. ಅದನ್ನು ಆ ನಾಟಕದ ಸೀನರಿ ಆಗಿರೋದ್ರಿಂದ ಬ್ಯಾಕ್ಗ್ರೌಂಡ್ ಎಲ್ಲ ಫುಲ್ ಬ್ಲ್ಯಾಕ್ ಮಾಡಿದರು. ಹಾಗೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಕೂಡ ಪ್ಲೇ ಆಗ್ತಿತ್ತು. ಹಂಗಾಗಿ ಒರಿಜಿನಲ್ ವಿಡಿಯೋ ಯಾವುದೂ ಇಲ್ಲಿ ನಾನು ಶೇರ್ ಮಾಡೋದಕ್ಕಾಗಲ್ಲ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು ಅಂತಲೇ ಹೇಳ್ಬೋದು. ಆ ಡ್ರಾಮಾ ಜೂನಿಯರಲ್ಲಿ ನಮ್ಮ ಊರಿನ ಹುಡುಗ ಒಬ್ಬ ಇದ್ದಾನೆ ಅಂತ ನಮಗೂ ಕೂಡ ಒಂದು ಹೆಮ್ಮೆಯ ವಿಷಯ ಇವತ್ತು ಗೊತ್ತಾಯಿತು. ನಾವು ಅದನ್ನೇನು ಜಾಸ್ತಿ ಫಾಲೋ ಮಾಡಲ್ಲ, ಹಂಗಾಗಿ ನಮಗೆ ಗೊತ್ತಿರಲಿಲ್ಲ. ಚೆನ್ನಾಗಿತ್ತು, ಚೆನ್ನಾಗಿ ಆರ್ಗನೈಸ್ ಮಾಡಿದರು. ನಾವು ಫ್ರೀಯಾಗಿದ್ದರೆ ಶುರುವಾದಾಗಿಂದ ಹೋಗಿ ನೋಡಿದರೆ ನಮಗೆ ನಾಟಕ ಅರ್ಥ ಆಗ್ತಿತ್ತು. ಲಾಸ್ಟಲ್ಲಿ ಹೋಗಿದ್ರಿಂದ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡ್ಕೊಂಡು ಬಂದ್ವಿ ಅಷ್ಟೇ. ಹಾಗೆ ಅದು ಮ್ಯೂಸಿಕ್ ಎಲ್ಲ ಪ್ಲೇ ಆಗ್ತಿದ್ರಿಂದ ಅದು ವೀಡಿಯೋ ಹಾಕೋದಕ್ಕಾಗಲ್ಲ. ಈಗ ನಾವು ಅಲ್ಲಿಂದ ಹೊರಟ್ವಿ. ನಾಳೆ ಇನ್ನೊಂದು ಇವೆಂಟ್ ನಡೀತಾ ಇದೆ ಜಿ ಕೆ ಬಿ ಎಮ್ ಫೀಲ್ಡಲ್ಲಿ. ತುಂಬ ದೊಡ್ಡದಾಗಿ ಸ್ಟೇಜೆಲ್ಲ ಹಾಕಿ ಅಡುಗೆ ಎಲ್ಲ ಮಾಡ್ತಿದ್ದಾರೆ. ಅದು ಫುಲ್ ಏನು ಅಂತ ನಂಗೆ ಅಷ್ಟು ಡೀಟೇಲಾಗಿ ಗೊತ್ತಿಲ್ಲ, ಅಂದರೆ ತುಂಬ ದೊಡ್ಡದಾಗಂತೂ ನಡೀತಾ ಇದೆ. ನಾವು ಅಲ್ಲಿಂದ ಮನೆಗೆ ಬಂದ್ವಿ. ಮನೆಯವ್ರಿಗೆ ಪಾರ್ಸೆಲ್ ತೊಗೊಂಬಂದಿದ್ವಿ, ರೊಟ್ಟಿ ಮತ್ತು ಎಣ್ಗಾಯಿ ಬಜ್ಜಿ ಎಲ್ಲ. ಅವರು ಕೂಡ ಚೆನ್ನಾಗಿದೆ ಅಂದ್ಬಿಟ್ಟು ಇಷ್ಟಪಟ್ಟು ತಿಂದರು. ಆದರೆ ಇಷ್ಟು ಒಂದು ಪ್ಲೇಟ್ಗೆ ಎರಡು ರೊಟ್ಟಿ ಕೊಟ್ಟಿದ್ರಲ್ಲ, ಅದು ಹೊಟ್ಟೆ ತುಂಬಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ವೈಟ್ ರೈಸ್ ಕೂಡ ಮಾಡಿದ್ದೆ ಜೊತೆಗೆ. ಹಾಗೆ ನನ್ನ ಮಗ ಅಲ್ಲಿ ಏನೂ ತಿಂದೇ ಇರಲಿಲ್ಲ, ಬರೀ ಅದು ಪೊಟ್ಯಾಟೊ ಟ್ವಿಸ್ಟರ್ ಅಷ್ಟೇ ತಿಂದಿದ್ದು. ಹಾಗಾಗಿ ಅವನಿಗೆ ಅಂದ್ಬಿಟ್ಟು ಅದೇ ಚಟ್ನಿ ಪುಡಿ ಮತ್ತು ಎಣ್ಗಾಯಿ ಎಲ್ಲ ಇತ್ತಲ್ಲ, ಅದ್ರ ಜೊತೆಗೆ ಅಂದ್ಬಿಟ್ಟು ಸ್ವಲ್ಪ ವೈಟ್ ರೈಸ್ ಮಾಡಿ ಅದಕ್ಕೆ ತುಪ್ಪ ಮತ್ತು ಚಟ್ನಿ ಪುಡಿ ಎಲ್ಲ ಹಾಕಿ ತಿನ್ನಿಸ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನದಿಂದ ತುಂಬ ಜನಕ್ಕೆ ಒಂದು ಕ್ವಶನ್ ಇದೆ, ಪೇಮೆಂಟ್ ಬಂತಾ, YouTube paymentbanta ಅಂತ. ನನಗೂ ಕೂಡ ನಿಮಗಿಂತ ಜಾಸ್ತಿ ಕ್ಯೂರಿಯಾಸಿಟಿ ಇದೆ, ಯೂಟ್ಯೂಬಿಂದ ಪೇಮೆಂಟ್ ಎಷ್ಟು ಬರ್ಬೋದು ಫಸ್ಟು ಅಂದ್ಬಿಟ್ಟು. ಆಲ್ರೆಡಿ ಇಷ್ಟೊತ್ತಿಗೆ ಬರಬೇಕಿತ್ತು. ನನ್ನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಕರೆಕ್ಟಾಗಿ ಎಲ್ಲದೂ ಕೂಡ ನಡ್ಕೊಂಡು ಹೋಗ್ತಾ ಇದೆ. ಅಂದರೆ ವಾಚ್ ಟೈಮ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಹಾಗೆ ವ್ಯೂಸು ಕೂಡ ಚೆನ್ನಾಗೇ ಆಗ್ತಿದೆ ಇತ್ತೀಚೆಗೆ. ಆದರೂ ಯಾಕೆ ನನಗಿನ್ನೂ ಯೂಟ್ಯೂಬಿಂದ ಪೇಮೆಂಟ್ ಬಂದಿಲ್ಲ ಅಂತ ನಿಮಗೆಲ್ಲ ತುಂಬ ಜನಕ್ಕೆ ಕ್ವಶನ್ ಇರ್ಬೋದು, ನನಗೂ ಕೂಡ ಇದೆ. ಯಾಕೆ, ಏನು, ಏನಾಯಿತು ಅಂತ ಎಲ್ಲ ಇವತ್ತಿನ ವಿಡಿಯೋದಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹೊಸ್ದಾಗಿ ಯಾರಾದರೂ ಯೂಟ್ಯೂಬ್ನ ಶುರು ಮಾಡಬೇಕು ಅಂತ ಇರೋರು, ಇಲ್ಲ ಆಲ್ರೆಡಿ ಯೂಟ್ಯೂಬ್ನ ಶುರು ಮಾಡಿರೋರು, ಈ ಥರ ಪೇಮೆಂಟ್ಗೆ ವೆಯ್ಟ್ ಮಾಡ್ತಿರೋರು, ಇನ್ನು ಕೆಲವರಿಗೆಲ್ಲ ಎಷ್ಟೊಂದು ಅದ್ರ ಬಗ್ಗೆ ಗೊತ್ತೇ ಇರಲ್ಲ.
ನನಗೂ ಕೂಡ ಗೊತ್ತಿರಲಿಲ್ಲ. ನಾನು ಮಾಡಿದಂಥ ಒಂದು ಮಿಸ್ಟೇಕಿಂದ ನನ್ನ ಯೂಟ್ಯೂಬ್ ಪೇಮೆಂಟ್ ಹೋಲ್ಡ್ ಆಗಿದೆ. ಯಾಕೆ ಏನು ಅಂತ ಎಲ್ಲ ಫುಲ್ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ಯಾಕೆಂದರೆ ಇದ್ರ ಬಗ್ಗೆ ಈ ನನಗೆ ಗೊತ್ತಿರೋ ಪ್ರಕಾರ ನಾನು ತುಂಬ ಸರ್ಚ್ ಮಾಡಿದ್ದೀನಿ, ಈ ಪೇಮೆಂಟ್ ಬಲ್ ಪೇಮೆಂಟ್ ಯೂಟ್ಯೂಬ್ ಪೇಮೆಂಟ್ ಬರೋದಕ್ಕೆ ಏನೆಲ್ಲ ಮಾಡಬೇಕು ಅಂತ. ಆದರೆ ಈ ಒಂದು ವಿಷಯದ ಬಗ್ಗೆ ಯಾರೂ ಹೇಳೇ ಇರಲಿಲ್ಲ, ನನಗದು ಸಿಕ್ಕೇ ಇಲ್ಲ, ವೀಡಿಯೋನೇ ಸಿಕ್ಕಿಲ್ಲ, ಯಾರೂ ಅದ್ರ ಬಗ್ಗೆ ವೀಡಿಯೋನೇ ಮಾಡಿಲ್ಲ ಈ ಥರ ಮಾಡಬೇಕು ಅಂದ್ಬಿಟ್ಟು. ನಾವು ಪರ್ಟಿಕ್ಯುಲರಾಗಿ ಆ ಒಂದು ವರ್ಡ್ನ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಅಷ್ಟೇ ವೀಡಿಯೋ ಸಿಗೋದು. ಅದು ನನಗೂ ಐಡಿಯಾನೇ ಇರಲಿಲ್ಲ, ಆ ವರ್ಡೇ ನನಗೆ ಗೊತ್ತಿರಲಿಲ್ಲ. ಹಂಗಾಗಿ ಒಂದು ಒಂದು ದೊಡ್ಡ ಮಿಸ್ಟೇಕ್ ಆಗಿದೆ ಅಂತಲೇ ಹೇಳ್ಬೋದು. ಏನಾಯಿತು, ಈ ಪೇಮೆಂಟ್ ಬರುತ್ತೆ ಅನ್ನೋದು ಕೂಡ ನನಗೆ ಫಿಫ್ಟಿ ಫಿಫ್ಟಿಯಲ್ಲಿ ಇದ್ದೀನಿ. ನನಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇಲ್ಲ ಬರುತ್ತೆ ಅಂತ. ಏನಾಗಿದೆ ಅಂತ ವಿತ್ ಪ್ರೂಫ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ತುಂಬ ಜನ ತುಂಬ ಇಷ್ಟಪಟ್ಟು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ಲರಿಗೂ thank you so much. ನಾನು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ಬೇಗನೆ ನನ್ನ ಚಾನಲ್ ಗ್ರೋ ಆಗ್ತಿದೆ, ಅದು ತುಂಬಾ ಖುಷಿ ಇದೆ ನನಗೆ. ನೀವು ನನ್ನ ವೀಡಿಯೋಸ್ನ ಇಷ್ಟಪಟ್ಟು ನೋಡ್ತಿರೋದ್ರಿಂದನೇ ಇದೆಲ್ಲ ಸಾಧ್ಯ ಆಗಿರೋದು. ಹಾಗೆ ನನಗೆ ಬಂದಂಥ ಯೂಟ್ಯೂಬ್ ಪೇಮೆಂಟನ್ನು ಕೂಡ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರನೇ ಖರ್ಚು ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೆ. ಆದರೆ ಅದು ಬರುತ್ತೆ ಅನ್ನೋ ನಂಬಿಕೆನೇ ಇಲ್ಲ. ನೋಡಬೇಕು, ಹೇಳೋಕ್ಕಾಗಲ್ಲ, ದೇವ್ರ ಮೇಲೆ ಭಾರ ಹಾಕಿ ನಾನು ಕೂಡ ಸುಮ್ಮನೆ ಆಗಿದ್ದೀನಿ. ಇನ್ನೊಂದು ಟೆನ್ ಟು ಫಿಫ್ಟೀನ್ ಡೇಸ್ ಒಳಗಡೆ ಒಂದು ಪ್ರೊಸೀಜರ್ ಇದೆ, ಅದನ್ನು ಮುಗಿಸಿದ್ರೆ ನೆಕ್ಸ್ಟ್ ಮಂತು ನನಗೆ ಪೇಮೆಂಟ್, ನೆಕ್ಸ್ಟ್ ಮಂತಲ್ಲ ಅಂದರೆ ಈ ಮಂತೆ ಮಾರ್ಚಲ್ಲಿ ಪೇಮೆಂಟ್ ಬರ್ಬೋದು ಅಂತ ನಂಬಿಕೆ ಇದೆ. ನೋಡಬೇಕು, ಗೊತ್ತಿಲ್ಲ ಯೂಟ್ಯೂಬಲ್ಲಿ ಏನಾಗುತ್ತೆ, ಏನಾಗ್ತಿದೆ, ಏನಾಗ್ಬೋದು ಅಂತ ಯಾರು ಕೂಡ ಏನು ಯಾ ಹೇಳೋದಿಲ್ಲ. ಹಾಗೆ ಕೆಲವಷ್ಟು ಯೂಟ್ಯೂಬರ್ಸ್ಗಳು ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇದ್ದರೂ ಕೂಡ ಯಾರೂ ಅದನ್ನೆಲ್ಲ ಶೇರ್ ಮಾಡಲ್ಲ. ಹಂಗಾಗಿ ನನಗೂ ಸ್ವಲ್ಪ ಬೇಜಾರಾಗಿದೆ ಈ ವಿಷಯದಲ್ಲಿ. ಹಾಗೆ ಒಬ್ಬರು ಯೂಟ್ಯೂಬರೇ ನನಗೆ ಎಲ್ಪ್ ಮಾಡಿದ್ರು ಈ ವಿಷಯದಲ್ಲಿ. ಅಂದರೆ ನಾನು ಅವ್ರನ್ನ ಕೇಳಿದಾಗ ಇನ್ನೂ ಇಷ್ಟು ದಿನ ಆದರೂ ಬಂದಿಲ್ಲ, ಈ ಥರ ಆಗಿದೆ, ಏನು ಮಾಡೋದು ಅಂತ ಕೇಳಿದಾಗ ಅವರೇ ನನಗೆ ಏನು ಮಾಡಬೇಕು ಅಂತ ಹೇಳಿದ್ದು. ತುಂಬಾ ಸಪೋರ್ಟ್ ಮಾಡಿದ್ರು, ಅಂದರೆ ಹೇಳಿದ್ರು ಏನು ಮಾಡಬೇಕು ಅಂತ ಹೇಳಿದ್ರು. ಹಂಗಾಗಿ ಎಲ್ಪ್ ಆಯಿತು ನಂಗೆ ತುಂಬಾ ಆ ವಿಷಯದ ಬಗ್ಗೆ ತಿಳ್ಕೊಳ್ಳೋಕ್ಕೆ. ಅದು ಕೂಡ ಏನು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಈ ಒಂದು ಇನ್ಫಾರ್ಮೇಷನ್ ಯೂಸ್ಫುಲ್ ಆಗುತ್ತೆ ನಿಮಗೆ ಅಂತ ಅನಿಸಿದ್ರೆ ಪ್ಲೀಸ್ ಇದನ್ನು ಯಾರಿಗೆ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಒನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಮತ್ತು ಫೋರ್ ತೌಸಂಡ್ ವಾಚ್ ಅವರ್ಸ್ ಕಂಪ್ಲೀಟಾಗಿ ತುಂಬಾ ದಿನ ಆಯಿತು. ಒಂದು ಫೋರ್ ಟು ಫೈವ್ ಮಂತ್ಸ್ ಒಳಗಡೆನೇ ಕಂಪ್ಲೀಟ್ ಆಯಿತು. ತುಂಬಾ ಖುಷಿ ಆಯಿತು ನನಗೆ. ಆದರೆ ವಾ ನಂದು ಏನು ಪೇಮೆಂಟ್ ಬರಬೇಕು ಅಂದರೆ ವಿಡಿಯೋ ಮಾನಿಟೈಸೇಷನ್ ಆನ್ ಆಗಿ ಆಮೇಲೆ ಪೇಮೆಂಟ್ ಶುರು ಆಗೋದು. ವಿಡಿಯೋ ಮಾನಿಟೈಸೇಷನ್ ಆನ್ ಆಗೋದಕ್ಕಿಂತ ಮುಂಚೆ ನಮ್ಮ ವೀಡಿಯೋಸ್ ಎಷ್ಟೇ ಓಡಿದರೂ ಅದು ಲೆಕ್ಕಕ್ಕೆ ಬರೋಲ್ಲ. ಮಾನಿಟೈಸೇಷನ್ ಆನ್ ಆದಮೇಲೆ ನಾವು ವೀಡಿಯೋಗೆ ಅರ್ನಿಂಗ್ಸ್ ಅನ್ನೋದು ಬರೋದು. ನನ್ನ ವೀಡಿಯೋಗೂ ಕೂಡ ನಂದು ಲಾಸ್ಟ್ ಇಯರ್ ಏಪ್ರಿಲಲ್ಲೇ ಮಾನಿಟೈಸೇಷನ್ ಆನ್ ಆಯಿತು. ಆದರೆ ಅವಾಗಿಂದ ಸುಮಾರು ಈಗ ಏಪ್ರಿಲ್ ಬಂದರೆ ಒಂದು ವರ್ಷವೇ ಆಗ್ಬೋದು. ಒಂದು ವರ್ಷದಲ್ಲಿ ಎಷ್ಟು ಅರ್ನಿಂಗ್ಸ್ ಆಗಿದೆ ಅಂತ ಕೂಡ ನಾನು ಇಲ್ಲಿ ಪಕ್ಕದಲ್ಲಿ ಹಾಕ್ತೀನಿ. ಅದು ನನಗೆ ಫೆಬ್ರವರಿ ಮಂತಲ್ಲಿ ಪೇಮೆಂಟ್ ಬರುತ್ತೆ ಅಂತ ಕೂಡ ಅಲ್ಲಿ ಇತ್ತು. ಆ ಬರುತ್ತೆ ಅಂದ್ಕೊಂಡು ನಾನು ಕೂಡ ಸುಮ್ಮನೆ ಇದ್ದೆ. ಮಾನಿಟೈಸೇಷನ್ ಎಲ್ಲ ಅಪ್ಲೈ ಮಾಡಿದ ಮೇಲೆ ಬೇರೆ ಏನೂ ನಾನು ಮಾಡಿರಲಿಲ್ಲ. ಏನು ಮಾಡಬೇಕಿತ್ತು ಅಂತ ನಂಗೆ ನಿಜವಾಗ್ಲೂ ಗೊತ್ತು ಕೂಡ ಇರಲಿಲ್ಲ, ಅದ್ರ ಬಗ್ಗೆ ಐಡಿಯಾನೇ ಇರಲಿಲ್ಲ. ನಾನೇ ಅಲ್ಲ, ನಾನು ತುಂಬ ಜನ ಹೊಸ್ದಾಗಿ ಯೂಟ್ಯೂಬ್ ಮಾಡ್ತಿರೋರನ್ನ ಎಲ್ಲರನ್ನೂ ವಿಚಾರಿಸಿದ್ದೀನಿ, ಯಾರಿಗೂ ಕೂಡ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ಇದ್ದಿದ್ರೆ ಹೇಳಿರ್ತಿದ್ರು ಅಂತ ಅಂದ್ಕೊತೀನಿ. ಹಂಗಾಗಿ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ನಾನು ಮಾಡಿದಂಥ ಮಿಸ್ಟೇಕ್ನ ನೀವ್ಯಾರೂ ಮಾಡಬೇಡಿ ಅಂದ್ಬಿಟ್ಟು ನಿಮಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಾಯಿತು ಅಂತಂದರೆ, ಫೆಬ್ರವರಿ ಮಂತ್ಗೆ ಬರುತ್ತೆ ಅಂತ ಇತ್ತು, ನಾನು ಬರ್ಬೋದು ಅಂತ. ನಾನು ಸ್ವಲ್ಪ ವರ್ಕಲ್ಲಿ ಬ್ಯುಸಿ ಇದ್ದಿದ್ದರಿಂದ ಅವಾಗ ಬರುತ್ತೆ ಬಿಡು, ಅಲ್ಲಿ ಕೌಂಟ್ ಆಗ್ತಾ ಇರುತ್ತಲ್ಲ ಎಷ್ಟು ಡಾಲರ್ ಆಗಿದೆ ಅಂತೆಲ್ಲ ಕೌಂಟ್ ಆಗ್ತಾ ಇರುತ್ತೆ, ಅದನ್ನು ಅವಾಗವಾಗ ನೋಡ್ತಾ ಇದ್ದೆ ಅಷ್ಟೇ. ಬರುತ್ತೆ ಬಿಡು ಒಂದಿನ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ಆದರೆ ಫೆಬ್ರವರಿ ಟ್ವೆಂಟಿ ಸಿಕ್ಸಲ್ಲಿ ನನಗೆ ಪೇಮೆಂಟ್ ಆಗಬೇಕಿತ್ತು. ಅಷ್ಟರೊಳಗಡೆ ನಾನು ಆ ಆ್ಯಡ್ಸೆನ್ಸ್ ಅಂತ ಇರುತ್ತಲ್ವ, ಅದರಲ್ಲಿ ನಮ್ಮ ಟ್ಯಾಕ್ಸ್ ಇನ್ಫಾರ್ಮೇಷನ್ನ ಫಿಲ್ ಮಾಡಬೇಕಿತ್ತಂತೆ. ಅದು ನಿಜ ಈ ವರ್ಡೇ ನನಗೆ ಗೊತ್ತಿರಲಿಲ್ಲ. ಅದು ನಾನು ಹೇಳಿದ್ನಲ್ಲ, ಯೂಟ್ಯೂಬರ್ ಒಬ್ಬರು, ನಾನು ಅವನ್ನ ಕೇಳಿದೆ ಈ ಥರ ಆಗಿದೆ ಪೇಮೆಂಟ್ ಬರುತ್ತೆ ಅಂತ ಇತ್ತು, ಆದರೆ ಇನ್ನೂ ಬಂದಿಲ್ಲ, ನಾನು ಏನು ಮಾಡಬೇಕು ಇದಕ್ಕೆ ಅಂತ ಕೇಳಿದಾಗ ಅವರು ಆ್ಯಡ್ಸೆನ್ಸಲ್ಲಿ ಟ್ಯಾಕ್ಸ್ ಇನ್ಫಾರ್ಮೇಷನ್ನ ಫಿಲ್ ಮಾಡಿ, ನೀವು ಮಾಡಿದ್ದೀರಾ ಅಂತ ಕೇಳಿದ್ರು. ಇಲ್ಲ, ನಾನು ಮಾಡಿಲ್ಲ ಅಂತಂದೆ. ಅದನ್ನು ಒಂದು ಸಲ ಚೆಕ್ ಮಾಡಿ ಅಂತ ಅಂದರು. ಅವಾಗ ನಾನು ಚೆಕ್ ಮಾಡಿದಾಗ ಅಲ್ಲಿ ಪ್ರೊಸೀಜರೆಲ್ಲ ಇತ್ತು. ಅದು ತುಂಬಾ ಭಯ ಆಗುತ್ತೆ, ಯೂಟ್ಯೂಬಲ್ಲಿ ಒಂದು ಹೆಜ್ಜೆ ಇಡಬೇಕು ಅಂದರೂ ನಾವು ತುಂಬಾ ಯೋಚನೆ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಇಲ್ಲಿ ಏನೇ ಮಿಸ್ಟೇಕ್ ಆದರೂ ನಮಗೆ ಅದನ್ನು ಯಾರೂ ಹೇಳಲ್ಲ. ಹಾಗೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದರೆ ಯೂಟ್ಯೂಬ್ ಚಾನಲ್ಲೇ ಹೋಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಯಾವುದೇ ಹೆಜ್ಜೆ ಇಡಬೇಕು ಅಂದರೆ ತುಂಬಾ ಕೇರ್ಫುಲ್ಲಾಗಿ ಇಡಬೇಕಾಗುತ್ತೆ. ನಾನು ಕೂಡ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ ಯಾವ ರೀತಿ ಟ್ಯಾಕ್ಸ್ ಇನ್ಫಾರ್ಮೇಷನ್ನ ಫಿಲ್ ಮಾಡಬೇಕು ಅಂತ ಎಲ್ಲ ತಿಳ್ಕೊಂಡು ಆಮೇಲೆ ಒಂದು ವಾರ ಆದಮೇಲೆ ನಾನು ಅಪ್ಲೈ ಮಾಡೋಣ ಅಂದ್ಬಿಟ್ಟು ಕೂತ್ಕೊಂಡೆ. ತುಂಬಾ ಭಯ ಆಗ್ತಿತ್ತು, ಹೇಗಪ್ಪ ಮಾಡೋದು, ಏನಾದರೂ ಮಿಸ್ಟೇಕ್ ಆದರೆ ಏನು ಮಾಡೋದು ಅಂತೆಲ್ಲ ಭಯ ಆಗ್ತಿತ್ತು. ಆದರೆ ನೋಡೋಣ, ಟ್ರೈ ಮಾಡೋಣ ಅಂದ್ಬಿಟ್ಟು ಮನೆಯವ್ರ ಜೊತೆ ಅವ್ರನ್ನೂ ಕೂರಿಸ್ಕೊಂಡು ಅವ್ರ ಮೊಬೈಲಲ್ಲಿ ವೀಡಿಯೋನ ಆನ್ ಮಾಡಿಕೊಂಡು ನನ್ನ ಮೊಬೈಲ್ನಲ್ಲಿ ನಾವು ಆ ಟ್ಯಾಕ್ಸ್ ಇನ್ಫಾರ್ಮೇಷನ್ನ ಫಿಲ್ ಮಾಡೋಣ ಅಂದ್ಬಿಟ್ಟು ಆ್ಯಡ್ಸೆನ್ಸ್ ಎಲ್ಲ ಓಪನ್ ಮಾಡಿಕೊಂಡು ಕೂತ್ಕೊಂಡ್ವಿ. ಆದರೆ ಮಾಡಬೇಕಾದ್ರೇ ಗೊತ್ತಾಗಿದ್ದು ನನಗೆ ನನ್ನ ಪ್ಯಾನ್ ಕಾರ್ಡಲ್ಲಿ ಕೂಡ ಮಿಸ್ಟೇಕ್ ಆಗಿದೆ ಅಂತ. ಟ್ಯಾಕ್ಸ್ ಇನ್ಫಾರ್ಮೇಷನ್ನ ಫಿಲ್ ಮಾಡೋದಕ್ಕೆ ಪ್ಯಾನ್ ಕಾರ್ಡ್ ಮ್ಯಾಂಡೇಟರಿ, ಅದ್ರ ಡೀಟೇಲ್ಸ್ನ ನಾವು ಕೊಡಲೇಬೇಕಾಗುತ್ತೆ. ಆದರೆ ಆವಾಗ ಫಿಲ್ ಮಾಡೋವಾಗ ಆಲ್ಮೋಸ್ಟು ಲಾಸ್ಟ್ ಸ್ಟೆಪ್ಪಲ್ಲಿ ನನಗೆ ಗೊತ್ತಾಯಿತು ನನ್ನ ಪ್ಯಾನ್ ಕಾರ್ಡಲ್ಲಿ ಡೇಟ್ ಆಫ್ ಬರ್ತ್ ಕೂಡ ಮಿಸ್ಟೇಕ್ ಆಗಿದೆ. ಹಾಗೆ ಆ ಪ್ಯಾನ್ ಕಾರ್ಡಲ್ಲಿ ಯಾವ ಇಯರ್ನಲ್ಲಿ ನಾವು ಪ್ಯಾನ್ ಕಾರ್ಡನ್ನ ಮಾಡಿಸಿದ್ದೀವಿ ಅಂತ ಮೆನ್ಷನ್ ಮಾಡಿರಬೇಕಿತ್ತು. ಆದರೆ ನನ್ನ ಪ್ಯಾನ್ ಕಾರ್ಡಲ್ಲಿ ಅದಿಲ್ಲ. ಅದು ಮೇಯ್ನ್ ಬೇಕೇ ಬೇಕಂತೆ.
ಯಾವ ಇಯರ್ನಲ್ಲಿ ನಾವು ಪ್ಯಾನ್ ಕಾರ್ಡನ್ನ ಮಾಡಿಸಿದ್ದೀವಿ ಅಂದ್ಬಿಟ್ಟು. ಈ ಡೀಟೇಲ್ಸ್ ಎಲ್ಲ ನಾವು ಫಿಲ್ ಮಾಡಿದ್ರೆ ಮಾತ್ರನೇ ನಮಗೆ ಯು ಯೂಟ್ಯೂಬಿಂದ ಪೇಮೆಂಟ್ ಬರೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಪೇಮೆಂಟ್ ಬರೋಲ್ಲ. ಇದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಮಾನಿಟೈಸೇಷನ್ ಅಪ್ಲೈ ಆದಮೇಲೆ ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂತಲೇ ತುಂಬ ಜನ ಹೇಳಿರೋದು. ನಾನು ಎಷ್ಟೊಂದು ವೀಡಿಯೋ ನೋಡಿದ್ದೀನಿ, ನಂಗೆ ಯೂಟ್ಯೂಬಿಂದ ಪೇಮೆಂಟ್ ಬಂತು ಬಂದು ಇಲ್ಲ ಬಂದಿದೆಯಾ ಇಲ್ವಾ ಅಂತ ತುಂಬ ಜನ ವೀಡಿಯೋ ಎಲ್ಲ ಹಾಕಿದ್ದಾರೆ. ಆದರೆ ಯಾರೂ ಈ ಥರ ಒಂದು ಫಿಲ್ ಮಾಡಬೇಕು ಅಂತ ಯಾರೂ ಎಲ್ಲೂ ಹೇಳೇ ಇರಲಿಲ್ಲ. ಹಂಗಾಗಿ ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಯಾರೂ ಹೇಳಿಲ್ಲ ನಮಗೆ, ಇನ್ನೇನು ಗೊತ್ತೇ ಇಲ್ಲ ಅಲ್ವಾ. ಯಾರಾದರೂ ಅದ್ರ ಬಗ್ಗೆ ಏನಾದರೂ ಹೇಳಿದರೆ ನಾವು ಕೂಡ ರಿಸರ್ಚ್ ಮಾಡಿ ತಿಳ್ಕೊಬೋದಿತ್ತು. ಅಲ್ಲಿ ಯಾರೂ ಕೂಡ ಅದ್ರ ಬಗ್ಗೆ ಮಾತಾಡೇ ಇಲ್ಲ. ಹಂಗಾಗಿ ನನಗೂ ಕೂಡ ಗೊತ್ತಿರಲಿಲ್ಲ. ವೀಡಿಯೋ ನೋಡಿಕೊಂಡು ಫಿಲ್ ಮಾಡೋಣ ಅಂತ ಕುತ್ಕೊಂಡಾಗಲೇ ನನಗೆ ಗೊತ್ತಾಗಿದ್ದು ನನ್ನ ಪ್ಯಾನ್ ಕಾರ್ಡಲ್ಲಿ ಕೂಡ ಈ ಥರ ಮಿಸ್ಟೇಕ್ ಆಗಿದೆ ಅಂದ್ಬಿಟ್ಟು. ಆವಾಗ ತಪ್ಪು ತಪ್ಪೆಲ್ಲ ಫಿಲ್ ಮಾಡಿ ಆಮೇಲೆ ಅದನ್ನು ತದ್ ತಿದ್ದೋದಕ್ಕಿಂತ ಫಸ್ಟು ಪ್ಯಾನ್ ಕಾರ್ಡನ್ನ ಸರಿ ಮಾಡಿಸ್ಬಿಟ್ಟು ಆಮೇಲೆ ಮತ್ತೆ ಫಿಲ್ ಮಾಡೋಣ ಅಂದ್ಬಿಟ್ಟು ಆ ಪೇಜ್ನ ನಾನು ಹಾಗೆ ಬಿಟ್ಬಿಟ್ಟೆ. ಕ್ಲೋಸು ಕೂಡ ಮಾಡಲಿಲ್ಲ, ಏನೂ ಮಾಡಿಲ್ಲ, ಹಾಗೆ ಬಿಟ್ಬಿಟ್ಟೆ. ಅಂದರೆ ತುಂಬಾ ಭಯ ಆಗೋಯ್ತು ನನಗೆ, ಏನಪ್ಪ ಹೀಗಾಯ್ತಲ್ಲ ಅಂದ್ಬಿಟ್ಟು. ಆಮೇಲೆ ಪ್ಯಾನ್ ಕಾರ್ಡನ್ನ ನಾವು ಮತ್ತೆ ಅದನ್ನು ಸರಿ ಮಾಡೋದಕ್ಕೆ ಅಪ್ಲೈ ಮಾಡಿದ್ದೀನಿ. ಅದು ಟ್ವೆಂಟಿ ಡೇಸ್ ಬೇಕಾಗುತ್ತಂತೆ ಬರೋದಕ್ಕೆ ಹೊಸ ಪ್ಯಾನ್ ಕಾರ್ಡು. ಹಾಗಾಗಿ ಅಲ್ಲಿವರೆಗೂ ನಾನು ವೆಯ್ಟ್ ಮಾಡ್ತಿದ್ದೀನಿ. ಆದರೆ ಈಗ ನಂದು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಈ ಥರ ತೋರಿಸ್ತಿದೆ, ಪಕ್ಕದಲ್ಲಿದೆ ನೋಡಿ. ಅದು ನಾನೇನು ಅಪ್ಲೈ ಮಾಡೋದಕ್ಕೆ ಶುರು ಮಾಡಿದ್ದೆ ಆವಾಗ ಅಲ್ಲಿವರೆಗೂ ಟೋಟಲ್ ಡಾಲರ್ ಇಷ್ಟಾಗಿದೆ, ಅಂದರೆ ಒನ್ ಟ್ವೆಂಟಿ ಟೂ ಡಾಲರ್ ಆಗಿತ್ತು ನನ್ನ ಚಾನಲಲ್ಲಿ ಅಷ್ಟು ಅಷ್ಟೊತ್ತಿಗೆ. ಹಂಡ್ರೆಡ್ ಡಾಲರ್ ಆದಮೇಲೆ ದುಡ್ಡು ಬರುತ್ತೆ ಅಂತ ಇತ್ತು. ನನ್ನರಲ್ಲಿ ಒನ್ ಟ್ವೆಂಟಿ ಟೂ ಆದರೂ ಇನ್ನೂ ನನಗೆ ಪೇಮೆಂಟ್ ಬಂದಿಲ್ಲ. ಆದರೆ ನಾನೀಗ ಅಪ್ಲೈ ಮಾಡೋಕ್ಕೆ ಶುರು ಮಾಡಿ ಬಿಟ್ಟು ಮತ್ತೆ ವೈ ಟಿ ಸ್ಟುಡಿಯೋ ಓಪನ್ ಮಾಡಿ ನೋಡಿದಾಗ ಈ ಥರ ತೋರಿಸ್ತಿದೆ. ಇದು ಯಾವ ರೀತಿ ಮೈನಸ್ ಟ್ಯಾಕ್ಸ್ ಅಂತ ಬೇರೆ ಇದೆ ಅಲ್ಲಿ, ಯಾವ ರೀತಿ ಟ್ಯಾಕ್ಸ್ನ ಕಟ್ ಮಾಡ್ಕೊತಾರೆ ಅಂತ ಗೊತ್ತಿಲ್ಲ, ಎಷ್ಟು ಕಟ್ ಮಾಡ್ಕೊತಾರೆ ಅಂತಲೂ ಗೊತ್ತಿಲ್ಲ. ಹಾಗೆ ಒಬ್ಬರು ಟೆಕ್ನ ಕೂಡ ನಾನು ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನೂ ಕೂಡ ಕೇಳಿದೆ, ಈ ಥರ ಆಗಿದೆ ಬ್ರದರ್ ಏನು ಮಾಡೋದು ಅಂದ್ಬಿಟ್ಟು. ಅವರು ಫಸ್ಟು ಬರುತ್ತೆ ಪೇಮೆಂಟು, ಸ್ವಲ್ಪ ಟ್ಯಾಕ್ಸ್ ಜಾಸ್ತಿ ಕಟ್ಟಾಗ್ಬೋದು ಅಂತ ಅಂದರು. ಆಮೇಲೆ ನೋಡಿದ್ರೆ ಬರೋದು ಡೌಟು ನನ್ನ ಪ್ರಕಾರ ಅಂತ ಅವರು ಕೂಡ ಟೆಕ್ಕಾಗಿ ಅವರು ಕೂಡ ಈ ಥರ ಎರಡು ಮಾತು ಹೇಳಿದ್ರು. ನನಗೆ ಫುಲ್ ಕನ್ಫ್ಯೂಷನ್ ಆಗೋಯ್ತು ಅಂತಲೇ ಹೇಳ್ಬೋದು. ಏನು ಮಾಡಬೇಕು ಅಂತ ಗೊತ್ತೇ ಆಗಲಿಲ್ಲ. ಅಪ್ಲೈ ಮಾಡಿದ್ದೀನಿ, ಬರೋವರೆಗೂ ವೆಯ್ಟ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಸಲ ಆ್ಯಡ್ಸೆನ್ಸಲ್ಲಿ ಟ್ಯಾಕ್ಸ್ ಇನ್ಫಾರ್ಮೇಷನ್ನ ಫಿಲ್ ಮಾಡಬೇಕು ಅಷ್ಟೇ ನನಗಿರೋದು ದಾರಿ ಇವಾಗ, ಬೇರೆ ಏನೂ ಇಲ್ಲ. ಯಾರನ್ನೂ ಕೂಡ ಕೇಳೋಕ್ಕಾಗಲ್ಲ. ಯೂಟ್ಯೂಬ್ ಸಪೋರ್ಟು ಅವರು ಅಷ್ಟೇ, ಯಾರೂ ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ನ ಕೊಡಲ್ಲ. ಅಂದರೆ ನನಗೆ ಕೊಟ್ಟಿಲ್ಲ. ಮೇಲ್ ಮಾಡಿ ಅಂತಾರೆ, ಮೇಲ್ ಮಾಡಿದ್ರೆ ರೆಸ್ಪಾನ್ಸ್ ಹೇಗೆ ಬರುತ್ತೆ ಅನ್ನೋದು ಕೂಡ ನಾನು ಏನು ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಏನೇ ಬಂದ್ರೂ ನಮ್ಮ ಡಾಕ್ಯುಮೆಂಟ್ಸ್ ನಾವೇನು ಅಪ್ಲೈ ಅಲ್ಲಿ ಸಬ್ಮಿಟ್ ಮಾಡ್ತೀವಿ ಅದೆಲ್ಲದೂ ಕೂಡ ಕರೆಕ್ಟಾಗೇ ಇರಬೇಕಾಗುತ್ತೆ. ನಮ್ಮದೇ ಮಿಸ್ಟೇಕ್ ಇದ್ದಾಗ ಅವರೇನು ಮಾಡೋಕ್ಕಾಗಲ್ಲ ಅಲ್ವಾ. ಹಂಗಾಗಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಬರುತ್ತೆ ಇಲ್ವಾ ಅನ್ನೋದು ನನಗೂ ಗೊತ್ತಿಲ್ಲ. ಒಂದು ನಾನು ಫಿಫ್ಟಿ ಫಿಫ್ಟಿಯಲ್ಲಿ ಇದ್ದೀನಿ, ಬರ್ಬೋದು ಅಂತ ನಂಬಿಕೆ ಇದೆ. ಯಾಕೆಂದರೆ ತುಂಬಾ ಕಷ್ಟಪಟ್ಟು ವೀಡಿಯೋಸ್ನ ಮಾಡಿರೋದು. ನೂರಿಪ್ಪತ್ತೆರಡು ಡಾಲರ್ನ ಅರ್ನ್ ಮಾಡೋದಕ್ಕೆ ಒಂದು ವರ್ಷ ಕಷ್ಟಪಡಬೇಕಾಯ್ತು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನಲ್ಲಿ ವೀಡಿಯೋ ಓಡಿರೋದು ಅದು ಲೆಕ್ಕಕ್ಕೆ ಇಲ್ಲ. ಯೂಟ್ಯೂಬ್ದು ರೂಲ್ಸ್ ಇರೋದೇ ಹಾಗೆ, ಮಾನಿಟೈಸೇಷನ್ ಅಪ್ಲೈ ಆದಮೇಲೇ ನಮಗೆ ಅರ್ನಿಂಗ್ಸ್ ಅನ್ನೋದು ಶುರುವಾಗೋದು. ಹಾಗಾಗಿ ಪರವಾಗಿಲ್ಲ, ನಾವು ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಏನೋ ಒಂದು ಸಿಗುತ್ತೆ ಅಂತ ನಂಬಿಕೆ ಇದೆ. ಯೂಟ್ಯೂಬ್ನ ಶುರು ಮಾಡಬೇಕಾದ್ರೆ ನಾನು ಯೂಟ್ಯೂಬಿಂದ ಇಷ್ಟೇ ದುಡಿಬೇಕು, ಇಷ್ಟು ಬರುತ್ತೆ ಹೀಗೆ ಅಂತೆಲ್ಲ ನಾನು ಏನೂ ತಲೆಯಲ್ಲಿ ಇರಲೇ ಇಲ್ಲ ನನಗೆ. ನಾನು ಲೈಫಲ್ಲಿ ಬ್ಯುಸಿ ಇರಬೇಕು, ಹಾಗೆ ಜನಗಳಿಗೆ ರೀಚ್ ಆಗಬೇಕು, ಏನಾದರೂ ಒಂದು ನನಗೆ ಗೊತ್ತಿರೋದನ್ನು ಜನಗಳಿಗೆ ತೋರಿಸ್ಕೊಡ್ಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಯೂಟ್ಯೂಬ್ನ ಶುರು ಮಾಡಿದೆ. ಹಾಗೆ ನನ್ನ ಬಿಸ್ನೆಸ್ಸನ್ನು ಕೂಡ ನಾನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮಾಗಿ ನಾನು ಯೂಟ್ಯೂಬ್ನ ಯೂಸ್ ಮಾಡಿಕೊಂಡೆ. ಹಾಗೆ ಅದರಿಂದ ಅರ್ನಿಂಗ್ಸ್ ಬರುತ್ತೆ ಅಂತ ಕೂಡ ಗೊತ್ತಿತ್ತು, ಆದರೆ ಇಷ್ಟೇ ಬರುತ್ತೆ, ಇಷ್ಟೇ ದಿನಕ್ಕೆ ಬರುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲ್ಲ. ಹಾಗೆ ನನ್ನ ಚಾನಲಲ್ಲಿ ಇಷ್ಟು ಅರ್ನಿಂಗ್ಸ್ನ ನಾನು ಮಾಡಿದ್ದೀನಿ ಅಂತ ನನಗೆ ತು ನಿಜವಾಗ್ಲೂ ತುಂಬಾ ಖುಷಿ ಇದೆ, ತುಂಬಾ ಹೆಮ್ಮೆ ಇದೆ. ಆ ಬಂದಿದ್ದರೆ ನನಗೆ ಲಾಸ್ಟ್ ಮಂತೆ ಫೆಬ್ರವರಿಯಲ್ಲೇ ಇಷ್ಟು ಯೂಟ್ಯೂಬ್ ಪೇಮೆಂಟು ಸಿಕ್ತಿತ್ತು. ನಾನು ಅದನ್ನು ಕರೆಕ್ಟ್ ಟೈಮ್ಗೆ ಅಪ್ಲೈ ಮಾಡಿದ್ದಿದ್ರೆ ಪ್ಯಾನ್ ಕಾರ್ಡನ್ನ ನೋಡ್ಕೋಬೇಕಿತ್ತು, ನೋಡ್ಕೊಳ್ಳೋಕ್ಕೂ ಆಗಲಿಲ್ಲ. ಸ್ವಲ್ಪ ಲಾಸ್ಟ್ ಮಂತಲ್ಲಿ ವರ್ಕು ಕೂಡ ಜಾಸ್ತಿ ಇತ್ತು, ಅವಾಗೆಲ್ಲ ಬ್ಯುಸಿ ಆಗೋದೆ. ಹಂಗಾಗಿ ಯೂಟ್ಯೂಬ್ ಕಡೆ ನಂಗೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಈ ಥರ ಆಗೋಯಿತು. ಈಗ ಸದ್ಯಕ್ಕೆ ಪ್ಯಾನ್ ಕಾರ್ಡ್ಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಅದು ಬರೋವರೆಗೂ ನಾನು ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಅದನ್ನು ಪೆಂಡಿಂಗಲ್ಲಿ ಹಾಗೆ ಇಟ್ಟಿದ್ದೀನಿ. ನಾನು ಹೊಸ್ದಾಗಿ ಈಗ ಯಾರಾದರೂ ಯೂಟ್ಯೂಬ್ನ ಮಾಡ್ತಾಯಿದ್ರೆ, ನೀವು ಯಾರಾದರೂ ಪೇಮೆಂಟ್ ಬಗ್ಗೆ ನಿಮಗೂ ಕೂಡ ಏನಾದರೂ ಡೌಟ್ ಇತ್ತು ಅಂದರೆ ನೀವು ಆದಷ್ಟು ಎಲ್ಲದನ್ನು ತಿಳ್ಕೊಂಡು ಆಮೇಲೆ ಮುಂದಿನ ಹೆಜ್ಜೆ ಇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಡ್ರೆಡ್ ಡಾಲರ್ಸು ಕಂಪ್ಲೀಟ್ ಆಗೋವರೆಗೂ ವೆಯ್ಟ್ ಮಾಡಿ, ಆದ ತಕ್ಷಣ ನೀವು ಕೂಡ ಆ್ಯಡ್ಸೆನ್ಸಲ್ಲಿ ಈ ಟ್ಯಾಕ್ಸ್ ಇನ್ಫಾರ್ಮೇಷನ್ ಅನ್ನೋದನ್ನು ಫಿಲ್ ಮಾಡಿ. ಯೂಟ್ಯೂಬಲ್ಲಿ ವೀಡಿಯೋಸ್ ಸಿಗುತ್ತೆ ಯಾವ ರೀತಿ ಫಿಲ್ ಮಾಡೋದು ಅಂದ್ಬಿಟ್ಟು ಅದನ್ನು ಹಾಕಿದ್ದಾರೆ. ನಾವು ಅದನ್ನು ಸರ್ಚ್ ಮಾಡಿದ್ರೆ ಮಾತ್ರನೇ ಸಿಗೋದು. ಅದನ್ನು ಹಾಕಿದ್ದಾರೆ, ಅದನ್ನು ನೋಡಿಕೊಂಡು ಫಿಲ್ ಮಾಡಿ. ಆವಾಗ ನೀವು ಏನು ವೀಡಿಯೋಸ್ ಮಾಡಿದ್ದೀರಾ ಅದಕ್ಕೆ ಬರ್ ನಿಮಗೆ ಬರಬೇಕಾದಂಥ ಪೇಮೆಂಟು ನೀವು ಅದನ್ನು ಫಿಲ್ ಮಾಡಿದ್ರೆ ಮಾತ್ರನೇ ಬರೋದು, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೂಡ ಯೂಟ್ಯೂಬಿಂದ ಬರೋಲ್ಲ. ನನಗೂ ಗೊತ್ತಾದ್ಮೇಲೆ ತುಂಬಾ ಬೇಜಾರಾಯಿತು, ನಾನು ಯಾಕೆ ಇಷ್ಟೊಂದು ನೆಗ್ಲೆಕ್ಟ್ ಮಾಡಿಬಿಟ್ನಾ ಅಂತ ಅನ್ನಿಸ್ತು. ಬರ್ಬೋದು, ಬರುತ್ತೆ ಒಂದಲ್ಲ ಒಂದಿನ, ಅಲ್ಲಿ ಇದು ನಮ್ಮದು ಅಂತ ಅಲ್ಲಿ ಇದೆಯಲ್ವಾ, ಬಂದೇ ಬರುತ್ತೆ ಅಂತ ಒಂದು ಏನೋ ಒಂದು ನಂಬಿಕೆ ಮೇಲೆ ನಾನು ಹಾಗೆ ಸುಮ್ಮನೆ ಆಗಿಬಿಟ್ಟಿದ್ದೆ. ಎಷ್ಟೋ ಜನಕ್ಕೆ ಕೇಳಿದ್ದೀನಿ ನಾನು ಕೂಡ, ಯಾರಿಗೂ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಹಂಗಾಗಿ ನನಗೂ ಕೂಡ ಸಖತ್ ಬೇಜಾರಾಯಿತು. ಯಾರು ಕೂಡ ವೀಡಿಯೋಸಲ್ಲೂ ಯಾರೂ ಏನೂ ಈ ಥರ ಎಕ್ಸ್ಪ್ಲೈನೇ ಮಾಡಿರಲಿಲ್ಲ, ಈ ಒಂದು ವರ್ಡೇ ನನಗೆ ಗೊತ್ತಿರಲಿಲ್ಲ. ಹಂಗಾಗಿ ಯೂಟ್ಯೂಬ್ನ ಮಾಡುವಾಗ ಎಲ್ಲದನ್ನು ತಿಳ್ಕೊಳ್ಳೋಕ್ಕಾಗಲ್ಲ, ಎಷ್ಟೋ ವಿಷಯ ಎಲ್ಲರಿಗೂ ಗೊತ್ತಿರಲ್ಲ. ಹಂಗಾಗಿ ನನಗೂ ಕೂಡ ಅದೇ ಥರನೇ ಆಯಿತು. ಹೊಸ್ದಾಗಿ ಯೂಟ್ಯೂಬಲ್ಲಿ ಶುರು ಮಾಡ್ತಿರೋರು ಏನೋ ಇದರಲ್ಲಿ ಜಾಸ್ತಿ ದುಡ್ಡು ಬಿಡ್ಬೋದು, ದುಡಿತಾ ಇದ್ದಾರೆ ಅಂತ ಕೂಡ ಅಂದ್ಕೊಂಡಿದ್ದಾರೆ. ಆದರೆ ತುಂಬಾ ಕಷ್ಟ ಇದೆ. ಒಂದೊಂದು ಒಂದೊಂದು ರೂಪಾಯಿನ ಯೂಟ್ಯೂಬಲ್ಲಿ ದುಡಿತೀವಿ ಅಂದರೆ ಅದು ತುಂಬಾ ಕಷ್ಟಪಡಬೇಕಾಗುತ್ತೆ. ಹಾಗೆ ವ್ಯೂ ವೀಡಿಯೋಸ್ಗೆಲ್ಲ ವ್ಯೂಸ್ ಕೂಡ ತುಂಬಾ ಚೆನ್ನಾಗಿ ಬರಬೇಕು. ಅಂದರೆ ಲಕ್ಷಗಟ್ಟಲೆ ವ್ಯೂಸ್ ಬಂದರೆ ನಾವು ಜಾಸ್ತಿ ಮಟ್ಟದಲ್ಲಿ ಅರ್ನಿಂಗ್ಸ್ನ ನೋಡ್ಬೋದು. ಇಲ್ಲ ಅಂದರೆ ಸ್ವಲ್ಪ ಕಷ್ಟನೇ ಇದೆ ಯೂಟ್ಯೂಬಲ್ಲಿ. ನಾವು ಏನೋ ಒಂದು ಮಾಡ್ತೀವಿ ಅಂದರೆ ತುಂಬಾ ಕಷ್ಟ ಇದೆ ಅಂತ ನಂಗೆ ನನ್ನ ಎಕ್ಸ್ಪೀರಿಯನ್ಸ್ ಇದು. ತುಂಬ ಆಸೆ ಇತ್ತು ನನಗೆ ಇಷ್ಟೊತ್ತಿಗೆ ಯೂಟ್ಯೂಬ್ ಪೇಮೆಂಟ್ ಬಂದಿದ್ದರೆ ನಾನು ಅದನ್ನು ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ ಏನೇನೆಲ್ಲ ಮಾಡಬೇಕು ಅಂತ ತುಂಬ ಐಡಿಯಾ ಇತ್ತು ನನಗೆ. ಏನೇನೋ ಯೋಚನೆ ಮಾಡಿ ಎಲ್ಲ ಇಟ್ಕೊಂಡಿದ್ದೆ, ಆದರೆ ಅದಿನ್ನೂ ಆಗಲಿಲ್ಲ. ಬಂದರೆ ಅಂತೂ ನಾನು ಏನು ಅಂದ್ಕೊಂಡಿದ್ದೀನಿ ಅದೇ ಥರನೇ ಮಾಡ್ತೀನಿ. ನೀವು ವಿಡಿಯೋ ನೋಡೋದ್ರಿಂದನೇ ಅಲ್ವಾ ನಮಗೆ ಪೇಮೆಂಟು ಅನ್ನೋದು ಏನಾದರೂ ಬಂತು ಅಂದರೆ ಅದು ನಿಮ್ಮಿಂದನೇ. ನೀವು ವೀಡಿಯೋನೆಲ್ಲ ಇಷ್ಟಪಟ್ಟು ನೋಡಿದ್ರೆ ಮಾತ್ರನೇ ನಮಗೆ ಅದರಿಂದ ಅರ್ನಿಂಗ್ಸ್ ಅನ್ನೋದು ಬರೋದು. ಹಾಗಾಗಿ ನನ್ನ ಫಸ್ಟ್ ಪೇಮೆಂಟ್ನ ನಾನು ನಿಮಗೋಸ್ಕರನೇ ಖರ್ಚು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಸಲ ಹೇಳಿದ್ದೀನಿ, ಆ ಮಾತನ್ನು ನಾನು ಉಳಿಸ್ಕೊತೀನಿ. ನಾನು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೀನಿ, ಬರ್ಬೋದು ಅಂತ ಏನೋ ಒಂದು ನಂಬಿಕೆ ಮೇಲೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅಂತೂ ನಂಬಿಕೆ ಇಲ್ಲ ನನಗೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಅಂದರೆ ಯಾಕೆ ಅಂದರೆ ಆ ಒಬ್ಬರು ಟೆಕ್ಕೆ ಹೇಳಿದ್ರು ಬ ನನ್ನ ಪ್ರಕಾರ ಬರೋದು ಡೌಟು ಅಂದ್ಬಿಟ್ಟು. ಹಂಗಾಗಿ ನನಗೂ ಕೂಡ ಎಲ್ಲೋ ಒಂದು ಕಡೆ ಏನಾಗುತ್ತೋ ಅಂತ ತುಂಬ ಭಯನೂ ಆಗ್ತಿದೆ, ಟೆನ್ಷನ್ ಆಗ್ತಿದೆ. ಅಂದರೆ ಅದೊಂದು ಪೇಮೆಂಟ್ ನನಗೆ ಅಷ್ಟೊಂದು ಇಂಪಾರ್ಟೆಂಟಾ ಅಂತ ನೀವು ಅಂದ್ಕೋಬೋದು. ಅಂದರೆ ನಾವು ಒಂದು ವರ್ಷದಿಂದ ಕಷ್ಟಪಟ್ಟಿದ್ದೀವಿ. ನನ್ನ ಪ್ರೊಫೆಷನ್ ಪ್ರಕಾರ ಹೋದರೆ ನಾನು ಒಂದು ದಿನಕ್ಕೆ ಅಷ್ಟು ಸಂಪಾದನೆ ಮಾಡ್ತೀನಿ ಕೆಲವೊಂದು ಸಲ ವರ್ಕೆಲ್ಲ ಇದ್ದಾಗ. ಇಲ್ಲ ಅಂದರೆ ನಾನು ಯೂಟ್ಯೂಬ್ ಮೇಲೆ ಫುಲ್ ಡಿಪೆಂಡ್ ಆಗಿ ಅಷ್ಟು ಆ ಅಮೌಂಟನ್ನ ವೆಯ್ಟ್ ಮಾಡ್ತಿದ್ದೀನಾ ಅಂತ ನಿಮ್ಗೆ ಅನ್ನಿಸ್ಬೋದು. ಯಾಕೆ ಅಂದರೆ ಅದಕ್ಕೋಸ್ಕರ ಕೂಡ ಕೆಲಸ ಮಾಡಿದ್ದೀನಿ, ವರ್ಷಾಂಗಟ್ಲೆಯಿಂದ ವೆಯ್ಟ್ ಮಾಡಿರೋದು. ಏನೋ ಒಂದು ಮಾಡಿರೋದಕ್ಕೆ ಒಂದು ಪ್ರತಿಫಲ ಅಂತ ಇಷ್ಟಾದರೂ ಸಿಕ್ಕಿದ್ರೆ ಒಂದು ಖುಷಿ ಅಲ್ವಾ, ಎಲ್ಲರಿಗೂ ಸಮಾಧಾನ ಸಿಗುತ್ತೆ. ಹಂಗಾಗಿ ವೆಯ್ಟ್ ಮಾಡ್ತಿರೋದು ಅಷ್ಟೇ. ಬರೀ ದುಡ್ಡು ಅಂತ ನೋಡೋದಾದರೆ ನನಗೇನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಆದರೆ ನಾವು ಅಷ್ಟು ಕಷ್ಟಪಟ್ಟಿರೋದಕ್ಕೆ ಅಷ್ಟೊಂದು ವೀಡಿಯೋಸ್ ಹಾಕಿ, ಅಷ್ಟು ವ್ಯೂಸ್ ಆಗಿ, ಅಷ್ಟು ಜನಕ್ಕೆ ರೀಚ್ ಆಗಿ, ಅಲ್ಲಿ ಅದರಿಂದ ಏನೋ ಒಂದು ಸಿಗ್ತಾಯಿದೆ ಅಂದರೆ ಅದು ಎಲ್ಲರಿಗೂ ಅವಶ್ಯಕತೆ ಇದ್ದೇ ಇರುತ್ತೆ. ಹಾಗೆ ತುಂಬಾ ಇಂಪಾರ್ಟೆಂಟ್ ಕೂಡ ಆಗುತ್ತೆ. ಹಾಗಾಗಿ ನಾನು ಕೂಡ ವೆಯ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಇದ್ರ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಾದರೂ ಮೆಸೇಜ್ ಮಾಡಿ. ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಹೇಳೋಕ್ಕೆ ನಾನು ಟ್ರೈ ಮಾಡ್ತೀನಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಕೇಳಿ ಕಮೆಂಟಲ್ಲಿ. ಹಾಗೆ ಯೂಟ್ಯೂಬಲ್ಲಿ ಈ ಒಂದು ಫಾರ್ಮೆಲ್ಲ ಫಿಲ್ ಮಾಡೋವಾಗ ತುಂಬಾ ಕೇರ್ಫುಲ್ಲಾಗಿ ಮಾಡಿ. ಅಕೌಂಟ್ ನಂಬರ್ ಆಗಿರ್ಬೋದು, ಯಾವುದು ಮಿಸ್ಟೇಕ್ ಆಗದೆ ಇರೋ ಥರ ಕರೆಕ್ಟಾಗಿ ಫಿಲ್ ಮಾಡಿ. ಮೊದಲನೇ ಸಲನೇ ಕರೆಕ್ಟಾಗಿ ಫಿಲ್ ಮಾಡಿ. ಅದು ಮಿಸ್ಟೇಕ್ ಏನಾದ್ರು ಆಯಿತು ಅಂದರೆ ಅದನ್ನು ನಾವು ತಿದ್ದೋದು ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ತುಂಬಾ ಕೇರ್ಫುಲ್ಲಾಗಿ ಮಾಡಿ. ಅದು ನಿಮ್ಮದೇ ಆಗಿರಬೇಕು ಎಲ್ಲದು. ಯಾವ ನೀವು ಯಾವ ಹೆಸರಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ನ ನಡೆಸ್ತಿದ್ದೀರಾ, ಯಾರು ನಡೆಸ್ತಿದ್ದೀರಾ, ಎಲ್ಲದು ಕೂಡ ನಿಮ್ಮದೇ ಆಗಿರಬೇಕು. ನನ್ನದು ಏನೋ ಅಕೌಂಟ್ ಸರಿಗಿಲ್ಲ, ಇಲ್ಲ ಪ್ಯಾನ್ ಕಾರ್ಡ್ ಸರಿಗಿಲ್ಲ, ಏನೋ ಇಲ್ಲ ನಮ್ಮದು ನಮ್ಮ ಹಸ್ಬೆಂಡ್ದು ಕೊಡ್ಬೋದು, ನಮ್ಮ ಅಪ್ಪ ಅಮ್ಮಂದು ಕೊಡ್ಬೋದಾ ಅಂತೆಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ. ಅದು ಯಾರ ಹೆಸರಲ್ಲಿ ನೀವು ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇದ್ದೀರಾ, ಯಾರು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರಾ, ಯಾರು ನೀವು ನಡೆಸ್ತಾ ಇದ್ದೀರಾ, ನಿಮ್ಮದೇ ಆಗಿರಬೇಕು ಎಲ್ಲದೂ ಕೂಡ. ಪ್ಯಾನ್ ಕಾರ್ಡ್ ಆಗಿರ್ಬೋದು, ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಎಲ್ಲದೂ ನಿಮ್ಮ ಹೆಸರಲ್ಲೇ ಇರಬೇಕು. ಅದೊಂದು ಮಿಸ್ಟೇಕ್ನ ಮಾಡಬೇಡಿ. ನಾನು ಒಂದು ವೀಡಿಯೋದಲ್ಲಿ ಒಬ್ಬರು ಹೇಳಿದರು, ಅವ್ರದ್ದು ಪ್ಯಾನ್ ಕಾರ್ಡ್ ಏನೋ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಅವ್ರ ಗಂಡಂದನ್ನು ಕೊಟ್ಬಿಟ್ಟಿದ್ರಂತೆ ಮಾನ್ ಮಾನಿಟೈಸೇಷನ್ಗೇನೋ ಅಪ್ಲೈ ಮಾಡೋವಾಗ. ಅಲ್ಲಿ ಪ್ರೂಫೆಲ್ಲ ಕೇಳ್ತಾರೆ, ಆವಾಗ ವೋಟರ್ I ಡಿನೋ ಇಲ್ಲ ಪ್ಯಾನ್ ಕಾರ್ಡೋ ಏನೋ ಅವ್ರದ್ದು ಅವ್ರದ್ದೇನೋ ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಅವ್ರ ಹಸ್ಬೆಂಡ್ದು ಕೊಟ್ಟಿದ್ರಂತೆ. ಅವ್ರದ್ದು ಯೂಟ್ಯೂಬ್ ಚಾನಲ್ಲೇ ಹೊರಟೋಯ್ತು ಆ ಥರ ಮಾಡಿದ್ರಿಂದ. ಇದನ್ನು ನಾನು ಒಂದು ಒಬ್ಬರು ಅವ್ರು ಹೇಳ್ಕೊಂಡಿದ್ರು, ಇನ್ನೊಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿಬಿಟ್ಟು ಅದರಲ್ಲಿ ನಂದು ಹಳೆ ಚಾನಲ್ ಈ ಥರ ಆಯಿತು ಅಂತ ಹೇಳ್ಕೊಂಡಿದ್ರು. ಹಂಗಾಗಿ ನಾನು ಅದನ್ನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಾಗಲ್ಲ ನೋಡೋಣ, ಮಾಡ್ಬೋದಲ್ವಾ ಅಂತ ಏನು ಆ ಥರ ಹೊಸ್ದಾಗಿ ಎಕ್ಸ್ಪೆರಿಮೆಂಟ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಎಲ್ಲದೂ ಕರೆಕ್ಟಾಗಿದ್ದರೆ ಮಾತ್ರನೇ ನೀವು ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ವೈ ಟಿ ಸ್ಟುಡಿಯೋದಲ್ಲಿ ಅವಾಗವಾಗ ಚೆಕ್ ಮಾಡ್ತಾಯಿರಿ, ಏನಾದರೂ ಹೊಸ್ದಾಗಿ ಅದರಲ್ಲಿ ಅಪ್ಡೇಟೆಲ್ಲ ಬರ್ತಾ ಇರುತ್ತೆ, ಏನು ನಡೀತಾ ಇದೆ ಏನು ಆಗ್ತಾಯಿದೆ ಅನ್ನೋದೆಲ್ಲ ನೋಡ್ತಾ ಇರಬೇಕು. ಸುಮ್ಮನೆ ಮಾಡ್ಕೊಂಡು ಹೋದರೆ ನಮಗೇನು ಗೊತ್ತಾಗಲ್ಲ, ಬೇರೆ ಯಾರೂ ನಮ್ಗೆ ಬಂದು ಹೇಳಲ್ಲ, ಹೀಗೆ ಮಾಡಿ ಹಾಗೆ ಮಾಡಿ ಅಂದ್ಬಿಟ್ಟು ಯಾರೂ ಹೇಳಲ್ಲ. ಈಗಿನ ಇದರಲ್ಲಿ ತುಂಬ ಕಾಂಪಿಟೇಷನ್ ಮಾಡೋರೇ ಜಾಸ್ತಿ ಹೊರ್ತು ಇನ್ನೊಬ್ಬರು ಬೆಳೀತಾ ಇದ್ದಾರೆ ಅಂದರೆ ಸಪೋರ್ಟ್ ಮಾಡೋರು ತುಂಬಾ ಕಡಿಮೆ. ಹಂಗಾಗಿ ಯಾವುದಕ್ಕೂ ರಿಸ್ಕ್ ತಗೊಳಕ್ಕೆ ಹೋಗಬೇಡಿ, ಆದಷ್ಟು ನಮ್ಮ ಹುಷಾರಲ್ಲಿ ನಾವಿದ್ರೇ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಯೂಸ್ಫುಲ್ ಆಗಿರ್ಬೋದು ಅಂತ ಅಂದ್ಕೊತೀನಿ. ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ವಿಡಿಯೋಗೆ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಏನಾದರೂ ಡೀಟೇಲ್ಸ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಒಂದು ಕ್ಲಾರಿಟಿನ ಕೊಡಬೇಕಿತ್ತು, ತುಂಬ ಜನ ಕೇಳ್ತಾನೆ ಇದ್ದಾರೆ, ಹೇಳಿಲ್ವೇನೋ ಇಲ್ಲ ದುಡ್ಡು ಬಂದಿದ್ರು ಕೂಡ ಅಂತಲೂ ಡೌಟ್ ಇರುತ್ತೆ. ಆ ಥರ ಇಲ್ಲ, ಬಂದರೆ ಖಂಡಿತ ಹೇಳೇ ಹೇಳ್ತೀನಿ. ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ತುಂಬಾ ಖುಷಿ ಆಗುತ್ತೆ. ಯೂಟ್ಯೂಬಿಂದ ಎಷ್ಟು ಎಷ್ಟಾದರೂ ಬರಲಿ, ಅದು ಬಂದಿದೆ ಅಂತ ಹೇಳ್ಕೊಳ್ಳೋಕ್ಕೆ ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಹಂಗಾಗಿ ನಾನು ಕೂಡ ವೆಯ್ಟ್ ಮಾಡ್ತಿದ್ದೀನಿ, ಬಂದ ತಕ್ಷಣ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಮುಚ್ಚಿಟ್ಕೊಳ್ಳೋ ಅಂಥದ್ದೆಲ್ಲ ಏನೂ ಇಲ್ಲ. ಎಷ್ಟು ಬಂತು ಏನು ಅಂತೆಲ್ಲ ಕೂಡ ಶೇರ್ ಮಾಡ್ತೀನಿ. ಏನು ಮಾಡ್ತೀನಿ ಮಾಡಿದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಹೊಸದಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ನಾನು ಸಿಗ್ತೀನಿ. Take care, bye bye.